Hi friends, ಎಲ್ಲ good morning, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಈಗ ಬೆಳಗ್ಗೆ ಐದೂವರೆ ಆಗಿದೆ ನೋಡಿರಿ, ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತು ಇಷ್ಟು ಬೆಳಗ್ಗೆ ಬೆಳಗ್ಗೆನ ವೀಡಿಯೋ ಮಾಡೋಕ್ಕೆ ಕಾರಣ ಏನಂತ ಯೋಚನೆ ಮಾಡ್ತಾಯಿದ್ದೀರಾ ಏನು ಫ್ರೆಂಡ್ಸ್? ಇವತ್ತು ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ. ಅದಕ್ಕೆ ನಾವು ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಅಭಿಷೇಕ ಇಟ್ಕೊಂಡಿದ್ದೀವಿ. ಇವತ್ತು ನಮ್ಮದು ಮದುವೆ ಆದ ದಿನ, ಇಪ್ಪತ್ತೆರಡು ವರ್ಷ ತುಂಬಿ ಇಪ್ಪತ್ತ್ಮೂರು ವರ್ಷಕ್ಕೆ ಬಿತ್ತು. ಎಲ್ಲರೂ ನಮ್ಮ ಮದುವೆ ವಾರ್ಷಿಕೋತ್ಸವಕ್ಕೆ ವಿಶ್ ಮಾಡಿ ಫ್ರೆಂಡ್ಸ್. ನೋಡಿ, ಆಗಲೇ ನಮ್ಮ ಮನೆಯವ್ರು ಪೂಜೆ ಮಾಡ್ತಾಯಿದಾರ. ಅವ್ರ ಸ್ನಾನ ಆಯಿತು, ಈಗ ನಾನು ಸ್ನಾನಕ್ಕೆ ಹೋಗ್ಬೇಕು. ನೋಡಿ, ಇವತ್ತು ಮದುವೆ ಆದ ದಿನ ಅಂತಂದೇಳಿ ಅರ್ಶಿನ ಹಚ್ಕೊಂಡಿನಿ. ನಮ್ಮ ಮನೆಯವ್ರಿಗೂ ಸ್ವಲ್ಪ ಅರ್ಶಿನ ಹಚ್ಚಿದ್ದೆ, ಅವ್ರು ಸ್ನಾನ ಮಾಡಿ ಬಂದರು. ಈಗ ನಾನು ಅರ್ಶಿನ ಹಚ್ಕೊಂಡಿದ್ದೀನಿ. ಮದುವೆ ಆದ ದಿನ ಅಂದರೆ ವಿಶೇಷತೆ ಅರ್ಶಿನ ಅರ್ಶಿನ ಹಚ್ಕೊಂಡು ಸ್ನಾನ ಮಾಡಬೇಕು, ಅದ್ರ ವಿಶೇಷತೆ. ಹಾಗಾಗಿ ಈಗ ನಾನು ಸ್ನಾನಕ್ಕೆ ಹೋಗ್ತಾಯಿದ್ದೀನಿ. ಇವತ್ತು ನಮ್ಮ ಮನೆ ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಅಭಿಷೇಕಕ್ಕೆ ಫೋನ್ ಮಾಡಿ ಹೇಳಿದ್ವಿ. ಅಭಿಷೇಕಕ್ಕೆ ಕದರಮಂಡಲಿ ಕಾಂತೇಶಿಗೆ ದೇವಗಿರಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಫ್ರೆಂಡ್ಸ್, ದರ್ಶನ ಮಾಡ್ಕೊಂಬರೋಣ ದೇವಸ್ಥಾನಕ್ಕೆ ಹೋಗಿ. ನೋಡಿ ಫ್ರೆಂಡ್ಸ್, ಈಗ ರೆಡಿ ಆದ್ವಿ, ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ಕದರಮಂಡ್ಲಿಗೆ ಮತ್ತು ದೇವಗಿರಿಗೆ. ನಮ್ಮ ಮನೆ ದೇವ್ರ ದರ್ಶನ ಮಾಡ್ಕೊಂಬರಕ ವೆಡ್ಡಿಂಗ್ ಆ್ಯನಿವರ್ಸರಿ ಪ್ರಯುಕ್ತ ಇವತ್ತು ದೇವ್ರ ದೇವ್ರ ದರ್ಶನ ಮಾಡ್ಕೊಂಬರ್ತೀವಿ. ಬನ್ನಿ ಫ್ರೆಂಡ್ಸ್, ಹೋಗೋಣ ದೇವಸ್ಥಾನಕ್ಕೆ. ನೋಡಿ ಫ್ರೆಂಡ್ಸ್, ಈಗ ಹಾವೇರಿ ಬಸ್ ಸಿಕ್ತು, ಹಾವೇರಿ ಬಸ್ಸಿಗೆ ಹೋಗ್ತಾ ಇದ್ದೀವಿ. ಈಗ ಇಲ್ಲಿ ಬ್ಯಾಡಗಿಗೆ ಬಂದ್ವಿ. ಬ್ಯಾಡಗಿಯಿಂದ ಕದರಮಂಡ್ಲಿಗೆ ಆಟೋಕ್ಕೆ ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಈಗ ನಾವು ಬಂದ್ವಿ ನೋಡಿ ಕದರಮಂಡ್ಲಿಗೆ ಎಂಟ್ರಿ ಆದ್ವಿ. ಕದರಮಂಡಲಿ ಕಾಂತೇಶ್ವರ ದೇವಸ್ಥಾನಕ್ಕೆ ನಮ್ಮ ಮನೆಯವ್ರು ಹೋಗ್ತಾ ಇದ್ದಾರೆ ಅಲ್ಲಿ. ನೋಡಿ ಫ್ರೆಂಡ್ಸ್, ಕಾಂತೇಶನ ಆಶೀರ್ವಾದ ಎಲ್ಲರಿಗೂ ಇರಲಿ, ಎಲ್ಲ ಒಳ್ಳೇದು ಮಾಡಲಿ. ಬನ್ನಿ, ದರ್ಶನ ಮಾಡೋಕೆ ಒಳಗಡೆ ಹೋಗೋಣ. ನೋಡಿ, ಅಭಿಷೇಕ ಕೊಟ್ಟಿದ್ವಿ, ಈಗೆಲ್ಲ ಅಭಿಷೇಕ ಜಸ್ಟ್ ಆಯಿತು, ಅಭಿಷೇಕ ಎಲ್ಲ ಮುಗೀತು, ಪೂಜೆ ಮಾಡ್ತಾ ಇದ್ದಾರೆ.
ಆಂಜನೇಯನ ಮನದಲ್ಲಿ ನೆನೆದರೆ ಸಾಲದೆ, ಅವನಿಂದಾಗದ ಕಾರ್ಯ ಜಗದಲ್ಲಿ ಏನಿದೆ? ಆಂಜನೇಯನ ಮನದಲ್ಲಿ ನೆನೆದರೆ ಸಾಲದೆ, ಅವನಿಂದಾಗದ ಕಾರ್ಯ ಜಗದಲ್ಲಿ ಏನಿದೆ? ಆ ಸುಂದರ ಮೂರುತಿ ಮನದಲ್ಲಿ ನಿಂತರೆ ಸಾಲದೆ, ಮಾರುತಿರಾಯನು ಒಲಿದರೆ ಚಿಂತೆಯೋ ಏನಿದೆ? ಆಂಜನೇಯನ ಮನದಲ್ಲಿ ನೆನೆದರೆ ಸಾಲದೆ. ರಾಮಚಂದ್ರನ ದುಃಖವ ಕಳೆದವನಲ್ಲವೇ ನಿನ್ನ.
ನೋಡಿ ಫ್ರೆಂಡ್ಸ್, ಈಗ ಮತ್ತೆ ದೇ ಇದಕ್ಕೆ ಬಂದ್ವಿ, ದೇವಗಿರಿ ಎಲ್ಲಮ್ಮಗೆ ಬಂದ್ವಿ ದರ್ಶನ ಮಾಡೋಕೆ. ನಮ್ಮ ಮನೆ ದೇವರು ದೇವಗಿರಿ ಎಲ್ಲಮ್ಮ, ಹಾವೇರಿ ಹತ್ರ ಆ ದೇವಸ್ಥಾನಕ್ಕೆ ಬಂದೀವಿ. ಎಲ್ಲಮ್ಮನ ದರ್ಶನ ಮಾಡೋಣ ಬನ್ನಿ, ಹೋಗೋಣ.
ಹ್ಞೂ ರೀ, ನೈವೇದ್ಯಕ್ಕೆ ಇಡ್ರಿ ಅವನ್ನ.
ಮಂದೇವ್ರಮ್ಮ.
ಇಲ್ಲ ಇಲ್ಲಪ್ಪ, ಬೆಳಗ್ಗೆ ಬಂದೀವಿ. ಬೆಳಗ್ಗೆ ಆರೂವರೆ ಬಿಟ್ಟಿದ್ವಿ ಅಲ್ಲಿಂದ. ಹ್ಞೂ, ಕದ್ರಿಮಲೆ ಹೋಗಿ ದೇವಗಿರಿಗೆ ಹೋಗಿ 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 ಹ್ಞೂ, ಆರಾಮಿಲ್ಲ.
ನೋಡಿ ಫ್ರೆಂಡ್ಸ್, ಕಾಂತೇಶಂದು ಮತ್ತು ಎಲ್ಲಮ್ಮನ ದರ್ಶನ ಮಾಡ್ಕೊಂಡು ಊರಿಗೆ ಹೊಂಟಿವಿ. ಇಲ್ಲಿ ನೋಡಿ, ಈಗ ಹುಬ್ಳಿಗೆ ಬಂದ್ವಿ. ಇವತ್ತು ಹಿಂಗೆ ಹೋಗ್ತಾ ರೋಡ್ನಲ್ಲಿ ಹೋಗ್ತಾನೆ ಇದು ಗಾರ್ಡನ್ ಐತಿದು, ಇದು ಹೂವಿಂದು. ಅದಕ್ಕೆ ಇವತ್ತು ಮದುವೆ ದಿನ ಇತ್ತಲ್ಲ, ಅದ್ರ ಪ್ರಯುಕ್ತ ಒಂದೆರಡು ಹೂವನ್ನ ನೆಡೋಣ ಅಂತಂದೇಳಿ ಹೂವಿನ ಪಾಟ್ ತೊಗೊಂಡು ಹೋಗೋಣ ಅಂತ ಇಲ್ಲಿ ಬಂದೀವಿ ಇದಕ್ಕೆ ಮೆಸ್ಸಿಗೆ.
ನೋಡಿ ಫ್ರೆಂಡ್ಸ್, ಎಷ್ಟು ಜನ ಬಂದಿದ್ದಾರೆ. ಈಗ ಮಳೆಗಾಲ ಅಲ್ಲ, ಮಳೆಗಾಲದಾಗ ಹೂವು ನೆಟ್ಟರೆ ಚೆನ್ನಾಗಿ ಬರ್ತಾವ ಅಂತಂದೇಳಿ ಎಲ್ಲರೂ ಗಿಡಗಳು ತೊಗೊಂಡು ಹೋಗಕ್ಕೆ ಎಷ್ಟು ಜನ ಬಂದಿದ್ದಾರೆ ನೋಡಿ. ನೋಡಿ ಫ್ರೆಂಡ್ಸ್, ಈಗ ಮನೆಗೆ ಬಂದ್ವಿ. ಐದು ಗಂಟೆ ಆಯಿತು. ದೇವಸ್ಥಾನಕ್ಕೆ ಹೋಗಿ ಬರೋದ್ರಾಗ ಬರ್ತಾ ಹಂಗೆ ಅಲ್ಲಿ ಗಿಡಗಳು ತೊಗೊಂಬಂದ್ವಿ. ಇವತ್ತು ವೆಡ್ಡಿಂಗ್ ಆ್ಯನಿವರ್ಸರಿ ಸ್ಪೆಷಲ್ ಗಿಡ ನೆಡೋಣ ಅಂತಂದೇಳಿ ದಾಸವಾಳ ಹೂವಿನ ಗಿಡ ತಂದ್ವಿ. ಈಗ ಬಂದ್ವಿ ನೋಡ್ರಿ ಮನೆಗೆ. ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿದ್ವಿ. ಈಗ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಕಾಫಿ ಗೀಫಿ ಮಾಡಬೇಕು. ನೋಡಿ ಫ್ರೆಂಡ್ಸ್, ನಮಗೆ ಗೊತ್ತೇ ಆಗಲಿಲ್ಲ. ಸರ್ಪ್ರೈಸ್ ಆಗಿ ನಮ್ಮ ಮಗ ಅವ್ರ ಫ್ರೆಂಡ್ಸಿಗೆ ಹೇಳಿದ್ನಂತೆ, ಕೇಕ್ ತೊಗೊಂಡೋಗಿ ನಮ್ಮ ಮಮ್ಮಿದು ಡ್ಯಾಡಿದು ಕೇಕ್ ಕಟ್ಟಿಂಗ್ ಮಾಡಿಸು ಅಂತಂದೇಳಿ. ಅವ್ರು ಸರ್ಪ್ರೈಸ್ ಕೊಡೋಕೆ ನಮ್ಮ ಮನೆಗೆ ಬಂದುಬಿಟ್ರು. ಕೇಕ್ ತೊಗೊಂಬಂದಾಗ ನಾನು ಪಾಯಸ ಮಾಡಿದ್ದೆ, ಹೆಸರುಬೇಳೆ ಪಾಯಸ. ಹಂಗೆ ಮತ್ತು ಅವ್ರಿಗೂ ಬಾಕ್ಸಿಗೆ ಹಾಕಿ ಕೊಡ್ತಾಯಿದ್ದೀನಿ. ಇಲ್ಲೇ ತಿನ್ನಿರಿ ಅಂದೆ, ಒಲ್ಲೆ ಒಯ್ತೀನಿ ಅಂದರು. ಹಂಗಾಗಿ ಹಾಕಿ ಕೊಡ್ತಾಯಿದ್ದೀನಿ. ಮನೆಗೆ ಹಾಸ್ಟೆಲ್ಗೆ ಒಯ್ತಾ ಇದ್ದಾರೆ ಅವ್ರೀಗ ತೊಗೊಂಡು.
ಇದು ಪಾಯಸ ರೇಣುದ್ರ ಖಾಲಿ ಆಕತಿ ಅದು.
ಮತ್ತೆ ಯಾವಾಗ ಬರ್ತಾನೆ?
ಈಗ ಮತ್ತೆ ಇದು ಸೆಕೆಂಡ್ ಸೆಮ್ ಎಕ್ಸಾಮ್ ಮುಗ್ಸ್ಕೊಂಡಕ್ಕಿದು. ಮಳೆ ಆಗತ್ತೆ ವಿಷಯ ಬಂದ್ಬಿಟ್ಟು ಇವತ್ತು ನೆಗಡಿ ಜೋರ ಬಿಡೋದು ನನಗೆ.
ಸೆಕೆಂಡ್ ಸೆಮ್ ಅಂದ್ರೆ?
ಇದು
ಏನು?
ನೋಡಿ, ನಾವು ಕೇಕ್ ಕಟಿಂಗ್ ಮಾಡ್ತಾ ಇದ್ದೀವಿ. ನಮ್ಮ ಮಗ ಅಲ್ಲಿ ವಿಡಿಯೋ ಕಾಲ್ ಮಾಡ್ಯಾನ, ವಿಡಿಯೋ ಕಾಲ್ನ ತೋರಿಸ್ತದಾರ. Thanks ಅಪ್ಪ ಶಶಾಂಕ್, ಕೇಕ್ ಕಟಿಂಗ್ ಮಾಡಿಸಿದ್ದಕ್ಕೆ ತೊಗೊಂಬಂದು. Thank you so much. ಸಿಂಪಲ್ಲಾಗಿ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಈ ಥರ ಮುಗೀತು ನೋಡಿ ಫ್ರೆಂಡ್ಸ್ ಇವತ್ತಿಂದು.
ಹಾ? ಏನ ಅಂದ್ರೆ? ಇಲ್ಲ ಇಲ್ಲ ಇಲ್ಲ.
ಫೋಟೋ ಹೊಡಿ ಹಂಗೆ ಫೋಟೋ.
ನೋಡಿ ಫ್ರೆಂಡ್ಸ್, ಇಪ್ಪತ್ತ್ಮೂರನೇ ವರ್ಷದ ವೆಡ್ಡಿಂಗ್ ಆ್ಯನಿವರ್ಸರಿ ಸೆಲೆಬ್ರೇಷನ್ ಯಾವ ಥರ ಆಯ್ತು ಅಂತ ನೋಡಿದ್ರಿ. ಎಲ್ಲಿಗೆ ಹೋಗಿದ್ವಿ, ಏನೇನು ಮಾಡಿದ್ವಿ, ಯಾವ ಥರ ಎಲ್ಲ ಅಂತಂದು. ನಮ್ಗೆ ವಿಶ್ ಮಾಡಿದಂಥ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಸಿಂಪಲ್ಲಾಗಿ ವೆಡ್ಡಿಂಗ್ ಆ್ಯನಿವರ್ಸರಿ ಮುಗೀತು. Thank you so much Shashank, surprise ಆಗಿ ಕೇಕ್ ತೊಗೊಂಬಂದು ಸೆಲೆಬ್ರೇಷನ್ ಮಾಡಿಸಿದ್ದಕ್ಕೆ. ಮತ್ತು ಆದಷ್ಟು ಎಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಹಾಕಿನಿ. ಬಾಯ್ ಫ್ರೆಂಡ್ಸ್, ನಮಸ್ಕಾರ ಫ್ರೆಂಡ್ಸ್.